ಬೇಡಪ್ಪ, ಸುಮ್ಮ ದೂರ ಇರಿ, ಏನು ಮಾಡ್ತೀರಿ? ಸಂಘಟನೆ ಅಂತೂ ಸಾಕಷ್ಟದ, ಇಲ್ಲ ಅಂತಲ್ಲ. ಆದರೆ ಇವೆಲ್ಲ ಕಲೆ ಹಾಕೋದು, ಅವಕ್ಕೆ ಹೇಳೋದು, ಅದು ಜೀವನಾಗ ನಾನು ಮಾಡಿಲ್ಲ ಅಂತೇಳಿ ಹೇಳಲಿಕ್ಕೆ.
ಈಗ ಕೇಂದ್ರ ಸಚಿವ ಸ್ಥಾನವನ್ನ ಮತ್ತೆ Ramesh Jigajinagi ಕೊಡ್ಬೇಕನ್ನೋದು ಬೆಂಬಲಿಗರು ಸಾಕಷ್ಟು ರೀತಿಯ ಒತ್ತಾಯ ಮಾಡಿದ್ದಾರೆ.
ನೋಡ್ರಿ, ಅಲ್ರಿ, ನನಗೆ ಮಂತ್ರಿಕಿದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತೂ ಉಳಿದ್ರು ನನಗೆ. ನಾವು ಮೊದಲೇ ಹೇಳಿದ್ದೆವು ನಿಮ್ಗೆ, ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಅದು ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಆದ. ನೀವು ಯಾವುದೇ ಪರಿಸ್ಥಿತಿ ನೋಡ್ರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ್ ಕಾಸ್ಟ್ನವ್ರು ಆದ್ರಪ್ಪ. ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವು ಅದಪ್ಪ, ಇಷ್ಟು ಮಾತ್ರ ಹೇಳಬಲ್ಲೆ.
ಸರ್, ಈಗ MP ಫಂಡಲ್ಲಿ ಏನಿದೆ ಅದು ಹಳೆ
ಅವ್ರ ಹೆಸರಲ್ಲೇ 50-50 ಸೈಟ್ ಅನ್ನು ತಗೊಂಡ್ರೆ ಇದು ದೊಡ್ಡ ಹಗರಣ ಆಗಿದೆ ಅನ್ನೋದು.
ಅದು ಒಂದೇ ಹಗರಣ. ಇನ್ನು ಯಶಸ್ಸು ಬಿಚ್ಚಂದ್ರೆ ಅವ್ರು ಕಾಂಗ್ರೆಸ್ನವರು ಅದಾವ್ರಿ.
ಯಾವ್ಯಾವ ಸರ್?
ಈಗ ಕೇಳೋಣ, ಪ್ರಸಂಗ ಬರಲಿ ಹೇಳ್ತೇವೆ.
ಟೈಮ್ ಬಂದಾಗ
ಅದು ನೋಡ್ರಿ, ಸಿದ್ದರಾಮಣ್ಣಂದು ಅದು ನನಗೇನದ ಗೊತ್ತಿಲ್ಲ, ನನಗೆ ಅದು ಯಾವ ರೆಕಾರ್ಡು ಏನೋ ನೋಡಿಲ್ಲ. ಜಸ್ಟ್ ಪತ್ರಿಕೆಯಲ್ಲಿ ನಾ ಮಹಾದೇವಪ್ಪ ಹೇಳಿದ ಒಂದು ಸ್ಟೇಟ್ಮೆಂಟ್ ನೋಡಿದ್ದೀನಿ. ಇದು ಇದ್ರ ಲ್ಯಾಂಡ್ ಅಲ್ಲ, ಇದು ಏನೇನೋ ಹೇಳ್ತಾರೆ ಅವ್ರು ಏನ್ರಿ. ಅದನ್ನು ಇನ್ನೂ ನಿನ್ನೆ ಒಂದು ವಿಷಯ ನನಗೆ ರಾತ್ರಿ ಗೊತ್ತಾಗ್ಯದ. ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ, ಸಾರಿ, ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವ್ರ ಮೇಲೆ ಒಂದು ಗ್ರೇಟ್ ಅಪವಾದನೆ ಬಂದದ.
ಅವ್ರ ಮೇಲೆ
ಇದು ನನಗಂತೂ ಗೊತ್ತಿಲ್ಲ, ನಾ ರೆಕಾರ್ಡ್ ನೋಡಿಲ್ಲ. ಎಲ್ಲೋ ಒಂದು ಲ್ಯಾಂಡ್ ಅಲೌಟ್ ಆಗ್ಯದ ಅಂತ ಅವ್ರಿಗೆ 60 ಎಕರೆ ಎಲ್ಲಿಯಪ್ಪ ಅಂದರೆ ಶಿವಮೊಗ್ಗ ಜಿಲ್ಲೆನಲ್ಲಿ ಆಗ್ಯದ ಅಂತ ಹೇಳ್ತಾರೆ. ಅದು ಕೋರ್ಟಲ್ಲಿ ಸುದ್ರ ಅದ್ರ ಅಡ್ವರ್ಸ್ ಆಗ್ಯದಂತೂ ಹೇಳ್ತಾರೆ. ನನ್ನ ಹತ್ರ ಅದು ಪೇಪರ್ಗಳಿಲ್ಲ, ಅದು ಆಗಬಾರ್ದಿತ್ತು. ನೋಡಿ, ಡಿಟೇಲಾಗಿ ನೋಡಿ. ನಾ ಹೇಳಿಲ್ಲ ಅಂದರೂ ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಯಕರ್ತರು ಆ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅವೆಲ್ಲ ಪೇಪರ್ಸ್ಗಳನ್ನು ನಮ್ಮ ಪಕ್ಷದವ್ರಿಗೆ ಕೊಡ್ತೀನಿ.
ಕಾಂಗ್ರೆಸ್ ಅಧಿಕಾರದಲ್ಲಿ ಇಲ್ಲಿ ರಾಜ್ಯದಲ್ಲಿ ಬಂದ ತಡನೆ ಹಗರಣಗಳಿಗೆ ಸುರುಮಾಲಿನ ಶುರುವಾಯ್ತಲ್ಲ ಸರ್.
ಅಲ್ರಿ, ಅದನ್ನು ನೀವು ಜನ ಯೋಚನೆ ಮಾಡಬೇಕು. ಎಂದಾದರೂ ನೀವು ನೋಡಿರಿ, ಈಗ ನೋಡಿರಿ, 10 ವರ್ಷ ಆಯಿತು ಕೇಂದ್ರ ಸರ್ಕಾರದಲ್ಲಿ ಮೋದಿಯವರು ಭಾರತೀಯ ಜನತಾ ಪಕ್ಷದ ಸರ್ಕಾರ ನಡೆಸೋರು. ನೀವು ಒಂದು ಇನ್ಸಿಡೆಂಟ್ ಕೇಳಿರ, ಇವ್ರದ್ದು ಹುಟ್ಟು ಜನ್ಮದ ಅಲ್ಲಿನೂ ಕೂಡ ಕೇಂದ್ರದಲ್ಲಿ ತಾವೇ ಮಂತ್ರಿಗಳು 60-65 ವರ್ಷಗಳ ಮಂತ್ರಿ ಇದ್ದಾಗ ಅಲ್ಲಿ ದಿವಸ ಪೇಪರ್ ಓದೋದು ಬರೀ ಹಗರಣಗಳ, ಪ್ರತಿಯೊಬ್ಬ ಮಂತ್ರಿದು ಬರೀ ಹಗರಣಗಳಾದವು. ಆದರೆ ಅದನ್ನೇ ಇವರು ಆ ಚಾಳಿನ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಅದೇ ಚಾಳಿಯನ್ನು ಎತ್ತಿ ಹಿಡ್ಕೊಂಡಾರ. ಅದಕ್ಕಾಗಿ ಇಲ್ಲಿನೂ ಒಂದ ಎರಡು ನೂರಾರು ಇಂಥ ಅವ್ಯವಹಾರಗಳು ವ್ಯವಸ್ಥೆ ಇಲ್ಲಿ ಕರ್ನಾಟಕದಲ್ಲಿ ಆಗ್ಯದ. ನೋಡ್ರಿ, ಎಂಥ ನಾಚಿಕೆಗೇಡಿ ಜನ ಇವರು. ಇವತ್ತು ನೋಡ್ರಿ, ಒಂದು ವರ್ಷ ಆದರೂ ಒಂದು ಅಭಿವೃದ್ಧಿ ಕೆಲಸಗಳು ಕೂಡ ಇಲ್ಲ. ಇದು ನಾಚಿಕೆ ಬರೋದಿಲ್ಲ ಏನ್ರಿ ಅವ್ರಿಗೆ? ಹೇಳ್ರಿ ನೋಡೋಣ. ಎಲ್ಲ ರೊಕ್ಕ ಒಯ್ದು ಗ್ಯಾರಂಟಿಗೆ ಹಾಕಿದ್ರೆ ಅಲ್ಲ, ನಿಮ್ಗೆ ಕೂಡ ನಿಮ್ಗೆ ತಾಕತ್ತಿಲ್ಲ ಇದ್ರ ಕೊಡೋದಂದ್ರೆ ಗ್ಯಾರಂಟಿ ಈ ಹೊಲೆಯರ ಮೇಲೆ ಮಾದ್ರ ಮೇಲೆ ಇರ್ತದ. ದಲಿತರ ರೊಕ್ಕ ಸಹಿತ ನುಂಗಿ ಕೂತಿರಪ್ಪ ಒಂದು ವರ್ಷದಿಂದ ಏನೂ ಅಭಿವೃದ್ಧಿ ಇಲ್ಲ. ಅವಕ್ಕೆ ಬೋರ್ ಹತ್ತು ಬರ್ತಾವ, ಬಾವಿ ಹತ್ತು ಬರ್ತಾವ, ನಮ್ಮ ಹತ್ರ ಚಿಂತೆ ಮಾಡ್ತಾರೆ. ಆದರೆ ಅದಕ್ಕೂ ಸಹಿತ ಕತ್ರಿ ಹಾಕಿದ್ರಲ್ಲ ಅಂತ ಹೇಳಿ ನಾನು ಈ ಸರ್ಕಾರ ಕತ್ರಿ ಹಾಕಿದ್ರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ಕಾರ.
ಈ ವಿಮಾನ ನಿಲ್ದಾಣದ ಕಾಮಗಾರಿ ಉದ್ಘಾಟನೆ ಆಗ್ತಾ ಇಲ್ಲ ಅವಾಗ.
ಅಪ್ಪ, ವಿಮಾನ ನಿಲ್ದಾಣ 99% ಎಲ್ಲ ಕಂಪ್ಲೀಟ್ ಕೆಲಸ ಮುಗ್ದದ. ಈಗ ನಿಂತಿದ್ದೆಲ್ಲ ಅಂದ್ರೆ ಫೈರ್ ಫೈಟರ್ಸ್ ಅಲ್ವಾ, ಆ ಫೈರ್ ಫೈಟರ್ ಬರೋದು ಬೇರೆ ಬೇರೆ ಕಂಟ್ರಿಯಿಂದ ಬರ್ತದ. ಅದು ಬಂದ ಮೇಲೆ ತಕ್ಷಣ ಯಾವುದೂ ತಡವಾದ್ರೆ ನಮ್ಮ ಮಂತ್ರಿಗಳು ಮೊನ್ನೆ ಬರೋ ನಮ್ಮ ವೆಂಕಯ್ಯ ನಾಯ್ಡು ಅದಾನ, ಅವ್ರ ತಂದೆ ನಾನು ಭಾಳ ಇದು ಸ್ನೇಹಿತ, ಅವ್ರಿಗೆ ಹೇಳಿ ಬಂದೀನಿ, ಇಲ್ಲ ಅದನ್ನು ನಾವು ಜಲ್ದಿ ಬಂದು ಓಪನ್ ಮಾಡ್ತೀನಿ ಅಂತ ಹೇಳ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.